Hello sir.
ಹಾ, ಬನ್ನಿ ಬನ್ನಿ, ಕೂತ್ಕೊಳ್ಳಿ.
I am film director.
ಹಾ, ಈಗ ಯಾವ ಸಿನಿಮಾ ಮಾಡ್ತಾ ಇದ್ದೀರಾ?
ಅದೇ ಮಾಡ್ತಾ ಇರೋದು.
ಈಗನ?
ಈಗಲ್ಲ, ಆಮೇಲೆ ಮಾಡೋದು.
ಹಾ, ಕತೆ ಹೇಳಿ.
ಶುರು ಮಾಡೋಣ.
ಮಾಡಿ.
This is Kannada film story. I am telling you, understanding?
ಹಾ ಸರ್, ಹಾ.
Today four M shooting and night ten P M backup. Tomorrow Sunday, Tuesday.
Sir, ನಂಗೂ ಇಂಗ್ಲಿಷ್ ಬರುತ್ತೆ.
ನನಗೆ ಕನ್ನಡ ಬರುತ್ತೆ.
ಹಾಗಿದ್ರೆ ಕನ್ನಡದಲ್ಲೇ ಕತೆ ಹೇಳಬಹುದಲ್ಲ?
ಕತೆ ಸ್ಟಾರ್ಟ್. ಸಿನಿಮಾ ಸ್ಟಾರ್ಟಿಂಗ್ನಲ್ಲೇ ತಾಯಿ ತಾಯಿ ತಾಯಿ. ಅಳಬೇಡಿ ಅಳಬೇಡಿ. ಸ್ಕ್ರೀನ್ ಮೇಲೆ ತಾಯಿಯ ಆಶೀರ್ವಾದದೊಂದಿಗೆ ಅಂತೇಳಿ ಸ್ಕ್ರೀನ್ ಮೇಲೆ ಬರುತ್ತೆ.
ಮುಂದೆ ಹೇಳಿ ಸರ್.
ಎಲ್ಲಿಂದ ಇಲ್ಲಿಂದ ಧನ್
ಏನು ಬೀಳುತ್ತೆ?
ಸಿನಿಮಾ ಟೈಟಲ್ ಬಂದೇ ಬಿಡುತ್ತೆ.
ಸರ್ ಸರ್ ಸಿನಿಮಾ ಕಥೆಯನ್ನ ಇವತ್ತ ಹೇಳ್ತೀರಾ, ಇನ್ನೂ ಮೂರು ತಿಂಗಳ ಬಿಟ್ಟು ಹೇಳ್ತೀರಾ?
ಈಗ ಸ್ಟಾರ್ಟ್. ಸಿನಿಮಾ ಸ್ಟಾರ್ಟಿಂಗ್ನಲ್ಲೇ ಒಂದು ಲವ್ ಸಾಂಗ್.
ಈ ಸಿನಿಮಾದಲ್ಲಿ ಸಾಂಗ್ ಇದೆಯಾ?
ಇದೆ ಸರ್, ಇದೆ. ಒಟ್ಟು ಎಂಟು ಸಾಂಗ್ ಇದೆ. ಎರಡು ಲವ್ ಸಾಂಗ್ ಇದೆ, ಎರಡು ರೊಮ್ಯಾಂಟಿಕ್ ಸಾಂಗ್ ಇದೆ, ಇನ್ನು ನಾಲ್ಕು ಬರಿಬೇಕು.
ಹಾ, ಎಂಟು ಸಾಂಗ? ಮುಂದೆ ಹೇಳಿ.
ಲವ್ ಸಾಂಗ್ ಬಿದ್ದಿರುತ್ತೆ. ಲವ್ ಸಾಂಗ್ ಮುಗಿಯೋಷ್ಟರಲ್ಲೇ ವಿಲನ್ ವಿಲನ್ ಎಂಟ್ರಿ ಆಗುತ್ತೆ.
ಸರ್, ಇದು ಸೀರಿಯಲ್ ಮೂವಿನಾ?
ಮೂವಿನೇ, ಸುಮ್ಮನೆ ಕೇಳಿ ಸರ್.
ಹಾ, ಹೇಳಿ.
ಒಂದು ಕಡೆಯಿಂದ ಹೀರೋ ಬರ್ತಾನೆ, ಇನ್ನೊಂದು ಕಡೆಯಿಂದ ವಿಲನ್ ಬರ್ತಾನೆ. ಇನ್ನೇನು ಇವರಿಬ್ರು ಕೂಡಬೇಕು, ಫೈಟಿಂಗ್ ಸ್ಟಾರ್ಟ್ ಆಗಬೇಕು. ವಿಲನ್ಗೆ ಒಂದು ಸಾಂಗ್ ಬೀಳುತ್ತೆ.
ಡೈರೆಕ್ಟರ್ ಸರ್, ಹೀರೋಗೆ ಸಾಂಗ ವಿಲನ್ಗೆ ಸಾಂಗ?
ಆ್ಯಕ್ಚುಲಿ ಈ ಸಾಂಗು ಹೀರೋಗೆ. ಅವತ್ತು ಹೀರೋಗೆ ಬ್ಯಾಸರ ಆಗಿರುತ್ತೆ, ಅದಕ್ಕೆ ಈ ಸಾಂಗು ವಿಲನ್ಗೆ. ವಿಲನ್ ಸಾಂಗ್ ಮುಗಿದ ಮೇಲೆ ಹೀರೋಯಿನಿ ಎಂಟ್ರಿ ಆಗುತ್ತೆ.
ಹೀರೋಯಿನಿಗೂ ಒಂದು ಸಾಂಗ್ ಬರುತ್ತಾ?
ಹೀರೋಯಿನಿಗೆ ಅವತ್ತು ನೆಗಡಿ, ಕೆಮ್ಮು, ಜ್ವರ ಇರುತ್ತೆ. ಸಾಂಗ್ ಹಾಕಿದ್ರು ವೇಸ್ಟ್.
ಮುಂದೆ ಹೇಳಿ.
ಒಂದು ಕಡೆ ಹೀರೋಯಿನಿ, ಅದರ ಪಕ್ಕದಲ್ಲೇ ಹೀರೋಯಿನಿ, ಇಬ್ಬರು ನಿಂತಿರ್ಬೇಕಾದ್ರೆ ಒಂದು ಕಡೆಯಿಂದ ವಿಲನ್ ಬರ್ತಾನೆ. ಬಂದು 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 ಹೀರೋಯಿನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಡ್ತಾನ.
ಹೀರೋಯಿನ್ನ ಕಿಡ್ನಾಪ್ ಮಾಡುವಾಗ ಹೀರೋ ಏನ್ ಮಾಡ್ತಾ ಇರ್ತಾನೆ?
ಸರ್, ಹೀರೋಗೆ ಕಣ್ಣು ಕಾಣಿಸಂಗಿಲ್ಲ, ಅವ ಕುರುಡ ಇರ್ತಾನೆ.
ಕಂಟಿನ್ಯೂ ಮಾಡಿ.
ನನ್ನ ಯಾಕೆ ಕಿಡ್ನಾಪ್ ಮಾಡಾಕತ್ಯಾ? ನಿನಗೇನು ಬೇಕಾಗೈತಿ? ಎದಕ್ಕೆ ಕಿಡ್ನಾಪ್ ಮಾಡಾಕತ್ಯಾ? ನಿನಗೆ ರೊಕ್ಕ ಬೇಕಾ? ಏನು ಬೇಕು ಹೇಳು ಅಂತೇಳಿ ಎಷ್ಟು ಒದರಾಡಿದ್ರು, ಚೀರಾಡಿದ್ರು ವಿಲನ್ ಒಂದೂ ಮಾತಾಡಂಗಿಲ್ಲ.
ವಿಲನ್ ಮೂಕ ಇರ್ತಾನ?
ಇಲ್ಲ ಸರ್, ವಿಲನ್ ಬಾಯಲ್ಲಿ ಎಲಿ ಇರುತ್ತೆ, pan masala.
Sir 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 sir, ಈ film story super sir, super. ಹಾ ಹಾ ಸರ್, ನನಗೆ ಅರ್ಜೆಂಟ್ ಕೆಲಸ ಇದೆ, ನಾನು ಇನ್ನು ಬರ್ತೇನೆ.
ಇನ್ನೂ ಸ್ವಲ್ಪ ಇದೆ, ಕೇಳ್ರಿ ಸ್ಟೋರಿನ, ಮತ್ತೆ ಈ ಸ್ಟೋರಿ ಸಿಗಲ್ಲ.
ಹಾ ಹೇಳಿ.
ಇಷ್ಟೆಲ್ಲ ಆದ್ಮೇಲೆ ವಿರಾಮ, ಬ್ರೇಕ್ ಬೀಳುತ್ತೆ. ಬ್ರೇಕ್ ಬಿದ್ಮೇಲೆ ಎಲ್ಲರೂ ಹ್ಮ್ ಹುಚ್ಚು ಯಾಕ ಹೊರ ಹೊಕ್ಕಾರೆ.
ಸರ್ ಸರ್, ಬ್ರೇಕ್ ಬಿದ್ದ ಮೇಲೆ ಎಲ್ಲರೂ ಒಂದಕ್ಕೆ ಹೋಗ್ಲೇಬೇಕು, ಎರಡಕ್ಕಲ್ಲ. ಹಾ ಎರಡಕ್ಕೆ. ಸರ್, ನನಗೆ ನಾನು ಹೋಗ್ಲೇಬೇಕು, ಅರ್ಜೆಂಟ್ ಇದೆ.
ಏನಾಯ್ತು ಸರ್?
ಸರ್ ನನಗೆ ಅರ್ಜೆಂಟ್ ಇದೆ ಸರ್, ಅರ್ಜೆಂಟ್, ಎರಡಕ್ಕೆ ಹೋಗ್ಬೇಕು.
ಹಾಗಂದ್ರೆ?
Two number sir, two number, ಸಂಡಾಸಕ್ಕೆ ಹೋಗ್ಬೇಕು ನಾ ಈಗ.
ಓ ಹೌದಾ? ಹ್ಮ್, ಹೋಗಿ ಹೋಗಿ, ಸ್ವಲ್ಪ ಜಲ್ದಿ ಬನ್ನಿ.
Okay sir, okay,
ಬೇಗ ಬನ್ನಿ ಸರ್. ಹೀರೋ ಎಂಟ್ರಿ ಹೇಳ್ತೀನಿ.
ತಡೀರಿ ಸರ್, ಇದನ್ನ ಇಟ್ಟು ಬರ್ತೀನಿ.